ರಾಬರ್ಟ್ ವಾದ್ರಾ, ಇಲ್ಲಿನ ನಮ್ಮ ಮಂತ್ರಿಗಳು, ಗಯಾಬ್ ಅನ್ನುವಂಥ ಅವ್ರು ಹಾಕಿದಂಥ ಇದು ಪಾಕಿಸ್ತಾನದ ಹೀರೋ ಆಗ್ಯಾರ ಇವರು. I am not exaggerating, I am not exaggerating. Social media ತೆಗೆದು ನೋಡ್ರಿ. ಯುದ್ಧ ಬೇಡ, ಏನು ಮಾಡ್ಬೇಕಂತ ಕೇಂದ್ರ ಸರ್ಕಾರಕ್ಕೆ ಗೊತ್ತಿದೆ. ನೀವೇನು ಹೇಳಿದ್ರಿ? ಕೇಂದ್ರ ಸರ್ಕಾರ ಏನು ತೀರ್ಮಾನ ತಗೋತದೆ ನಿಮ್ಮ ಅಂದ್ರೆ ರಾಹುಲ್ ಗಾಂಧಿ ಮಾತು ಕೇಳೋದಿಲ್ಲ ನೀವು, ಮಲ್ಲಿಕಾರ್ಜುನ್ ಖರ್ಗೆ ಮಾತು ಕೇಳಲ್ಲ. ಆಮೇಲಿಂದ ಹೋಗ್ಲಿ, ಅದು ತೆಗೆದ್ರೆ ಯಾಕಪ್ಪ ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ ತೆಗೆದ್ರೆ ಯಾಕೆ ಟ್ವಿಟರ್ದಲ್ಲಿ ಹಾಕಿದ್ದು? Muslim community is mistreated and feeling unsafe, Robert Vadra. Same language ನಮ್ಮ ಮಂತ್ರಿ ಇಲ್ಲಿ ಅವರು. ಪಾಕಿಸ್ತಾನ್ ಜಿಂದಾಬಾದ್ನಲ್ಲಿ ನೂರಾರು ಕಾರಣ ಅಂತ. ದೇಶದ್ರೋಹ ಅಲ್ಲ ಇದು? ಯಾರನ್ನು ಬೆಂಬಲಿಸ್ತಾ ಇದ್ದೀರಿ ನೀವು? ಇಂಟೆಲಿಜೆನ್ಸ್ ಫೇಲ್ಯೂರ್ ಅಲ್ರಿ. ನಿಮ್ಮಲ್ಲಿ ಐದು ಜನ ಬಂದು ಪಾಪ ಅವ್ರ ಹೆಣ್ಮಕ್ಳು ನಿಮ್ಮ ಹೇಳಿಕೆ ವಿರೋಧ ಮಾಡ್ಲಿಕ್ಕೆ ಬಂದು ನಿಮ್ಮ ವಿರುದ್ಧ ಧಿಕ್ಕಾರಕ್ಕೆ ಹೋಗಿದ್ರು. ಪ್ರಜಾಪ್ರಭುತ್ವ ಕಾಮನ್, ಅಧಿಕಾರದಾಗಿದ್ದವ್ರು ಧಿಕ್ಕಾರಕ್ಕೆ ಕೂಗಿಸ್ಕೊಳ್ಳಿಕ್ಕೆ ತಯಾರಿರ್ಬೇಕಾಗತ್ತೆ. ನೀವು ನೋಡ್ತೀರಿ, ನಮ್ಮ ಮನೆ ಮುಂದೆ ಅನೇಕರು ಬಂದಿರ್ತಾರೆ, ಏನೋ ಹೇಳ್ತಾರೆ, ಕೆಲವೊಂದು ಸರ್ತಿ ಒತ್ತಾಯಪೂರ್ವಕವಾಗಿ ಮಾತಾಡ್ತಾರೆ. ನಾವು ಸಮಾಧಾನದಲ್ಲೇ ಮಾತಾಡ್ಬೇಕು, ನಮ್ಮ ಧರ್ಮ ಇದೆ. ಯಾಕಂದ್ರೆ ನಾವು ಜನರ ಸೇವಕರು. ಆ ಇಂಟೆಲಿಜೆನ್ಸ್ ನಿಮ್ಗೆ ಗೊತ್ತಾಗ್ಲಿಲ್ಲ, ಐದು ಜನ ಬರ್ತಾ ಇದ್ದಾರಂತ. ರಾಮೇಶ್ವರ ಕೆಫೆ ಗೊತ್ತಾಗ್ಲಿಲ್ಲ. ಮುಂಬೈದಾಗ 300 ಜನ ಸಮೀಪ ಸಮೀಪ ಸತ್ರಲ್ರಿ. ಏನಾಗಿತ್ತು ನಿಮ್ಮ ಇಂಟೆಲಿಜೆನ್ಸ್? ಅವಾಗ ನಾವು ಹಿಂಗೆ ಮಾತಾಡಿದ್ವಿ ನಿಮಗೆ. ನಾನು ಲೋಕಸಭೆ ಒಳಗಿದ್ದೆ. ಲಾಲ್ ಕೃಷ್ಣ ಅದ್ವಾನಿ ಅವರು ಹೇಳಿದ್ರು, ಸರ್ಕಾರದ ನಿಲುವಿಗೆ ನಾವು ಸಂಪೂರ್ಣವಾಗಿ ಬದ್ಧರಿರ್ತೀವಿ, ನೀವು ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಳ್ರಿ ಅಂತ. ಏನು ಮಾಡಿದ್ರಿ ನೀವು?
ಹಿಂದೂ ಭಯೋತ್ಪಾದನೆ.
ಒಬ್ಬ ಪುಣ್ಯಾತ್ಮಂತೂ ಕಾಂಗ್ರೆಸ್ ಪಾರ್ಟಿಯವರು ಹೇಳಿದ, ಹಿಂದೂ ಟೆರರ್ ಅಂತ. ಹಿಂದೂ ಟೆರರ್ ನೋಡ್ರಿ, ಇವ್ರು ಮಾಡೋದ್ರಿಂದ ಏನಾಗ್ತಾ ಇದೆ ಅಂತಂದ್ರೆ, ಜಗತ್ತಿನಾಗ ಒಂದು ಕಡೆ ನಾವು ನಮ್ಮ ಸರ್ಕಾರ ಏನು ಕ್ರಮ ತೆಗೆದುಕೊಳ್ಳಬೇಕು ಪ್ರಧಾನಮಂತ್ರಿಗಳ ನೇತೃತ್ವದಲ್ಲಿ ನಾವು ತೆಗೆದುಕೊಳ್ತೀವಿ. ಭಯೋತ್ಪಾದಕರು, ಭಯೋತ್ಪಾದಕರಿಗೆ ಸಂರಕ್ಷಣೆ ಕೊಡೋರು ಎಲ್ಲಿದ್ದರು ಅವರ ಮನೆ ಹೊಕ್ಕು ಹೊಡಿತೀವಿ ಅನ್ನುವಂಥ ಮಾತನ್ನು ಪ್ರಧಾನಮಂತ್ರಿಗಳು ಹೇಳಿದ್ದಾರೆ. ಆ ಮನೆ ಹೊಕ್ಕು ಹೊಡಿತೀವಿ ಅವರು, ಅದ್ರ ಬಗ್ಗೆ ಏನೂ ಪ್ರಶ್ನೆ ಇಲ್ಲ.